ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ತಾಂಡವ್ ಭಾಗ್ಯ ಮನೆಗೆ ಬಂದಿದ್ದಾಯ್ತು. ಭಾಗ್ಯ ಮನೆಗೆ ಬಂದಿದ್ದ ಮಕ್ಕಳ ಮೇಲೆ ಹೆಗ್ರಾಡ್ತಿರೋ ತಾಂಡವ್ಗೆ ಲಗಾಮು ಹಾಕೋಕೆ ನಿಜವಾಗ್ಲೂ ಕೂಡ ಭಾಗ್ಯ ಮುಂದೆ ಬರ್ತಾರೆ. ಏನಾಗತ್ತೆ ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠ ಆ ಒಂದು ಸೋಫಾ ಸೆಟ್ಟನ್ನ ತಗೊಂಡಿದ್ದೆ ಮನೆಗೆ ಬಂದು ಆ ಒಂದು ಸೋಫಾ ಸೆಟ್ಗೆ ತನ್ನ ಮನೆಯಲ್ಲಿ ಜಾಗ ಇಲ್ಲ, ಇಂಥದ್ದೆಲ್ಲ ನನ್ನ ಮನೇಲಿ ಇಟ್ಕೊಳ್ಳೋದಿಲ್ಲ ಅಂತ ಹೇಳಿದ್ದು. ಈ ಒಂದು ಮಾತು ಇಡೀ ಮನೇನ ರೆಬಲ್ ಆಗುವ ಹಾಗೆ ಮಾಡ್ತು. ಈ ಕಡೆ ಸೋಫಾ ಸೆಟ್ ತೊಗೊಂಡೋಗಿ ಇಡು ಅಂದರೂ ಕೂಡ ಶ್ರೇಷ್ಠ ಇಡೋದಕ್ಕೆ ರೆಡಿ ಇಲ್ಲ. ಅದು ತನ್ನ ಮನೆ ತನ್ನಿದು ಅಂತ ಬೀಗ್ತಿದ್ದಾಳೆ, ನೀವೆಲ್ಲ ಎಂಥ ಏರಿಯಾದಲ್ಲಿದ್ದಾಳೆ ಅಂತ ಚೀಡಿಸ್ತಿದ್ದಾಳೆ. ಇದರಿಂದ ಕುಸುಮ ಅವರು ರೆಬಲ್ ಆಗ್ತಾರೆ, ಕೆನ್ನೆಗೆ ರಪ್ ಅಂತ ಬಾರಿಸ್ತಾರೆ. ಈ ಕಡೆ ಕೆನ್ನೆಗೆ ರಪ್ ಅಂತ ಬಾರಿಸಿದ್ರು ಶ್ರೇಷ್ಠಗೆ ಮರ್ಯಾದೆ ಅನ್ನೋದೇ ಇಲ್ಲ. ತಾಂಡವ್ಗೋಸ್ಕರ ಅದು ಎಷ್ಟು ಬಾರಿ ಕಪಾಳ ಮೋಕ್ಷ ಮಾಡಿಸ್ಕೊಂಡಿದ್ದಾರೋ, ಹೊರಗಡೆ ದಬ್ಬಿಸ್ಕೊಂಡಿದ್ದಾರೋ ಅದಕ್ಕೆ ಲೆಕ್ಕನೇ ಇಲ್ಲ. ಅದರ ನಡುವೆ ಈ ಕಡೆ ಶ್ರೇಷ್ಠ ಮಗದಷ್ಟು ಆಡೋ ಮಾತುಗಳು ಯಾವುದೇ ಕಾರಣಕ್ಕೂ ಕೂಡ ನೀವು ಹೊಡೆದ್ರಿ ಅಂತ ನಾನು ಸುಮ್ಮನಿರ್ತೀನಿ ಅನ್ಕೋಬೇಡಿ, ನಾನು ಏನು ಮಾಡಬೇಕು ಅದನ್ನು ಮಾಡೇ ಮಾಡ್ತೀನಿ, ತಾಂಡವ್ನ ಮದುವೆ ಆಗ್ತೀನಿ ಅಂತ ಹೇಳ್ತಿದ್ರೆ ನನ್ನ ಮಗನ ಮದುವೆ ಆಗೋಕೆ ನೀನು ಬಿಡುವುದಿಲ್ಲ, ಯಾವುದೇ ಕಾರಣಕ್ಕೂ ಸಂಸಾರ ಹಾಳಾಗೋದಕ್ಕೆ ನಾನು ಬಿಡುವುದಿಲ್ಲ ಅಂತ ಇನ್ನೂ ವಿಶ್ವಾಸ ಇಟ್ಕೊಂಡಿದ್ದಾರೆ ಕುಸುಮ ಅವರು. ಆದರೆ ನೋಡ್ತಾರೆ ನಿಮ್ಮ ಎಲ್ಲ ವಿಶ್ವಾಸನೂ ಹೇಗೆ ತಲೆ ಕೆಳಗಡೆ ಮಾಡ್ತೀನಿ ಅಂತ. ಇವತ್ತು ನಿಮ್ಮನ್ನೆಲ್ಲ ಮನೆಯಿಂದ ಹೊರಗಡೆ ದಬ್ಸಿದ್ದೀನಿ, ಇನ್ನೇನೇ ಇದ್ರೂ ಆ ಮನೇಲಿ ರಾಣಿಯಾಗ ಅಷ್ಟೇ ಇರೋದಕ್ಕೆ ಸಾಧ್ಯ, ನಾನು ನಾನೇ ಆ ಮನೆಯಲ್ಲಿ ರಾಣಿ, ತಾಂಡವೇ ರಾಜ ಅನ್ನೋ ರೀತಿ ಮಾತಾಡ್ತಿದ್ದಾರೆ. ಭಾಗ್ಯ ಬದುಕನ್ನು ಮುರಾಬಟ್ಟೆ ಮಾಡ್ತೀನಿ ಅಂತ ಕೂಡ ಹೇಳ್ತಿದ್ದಾಗೆ ಸುನಂದವರು ಕೆನ್ನೆಗೆ ರಪ್ ಅಂತ ಬಾರಿಸ್ತಾರೆ. ಈ ಕಡೆ ಧರ್ಮ ಅಂಕಲ್ ಹಾಗೆ ಲಕ್ಷ್ಮಿ ಆ ದೊಡ್ಡಪ್ಪ ಎಲ್ಲರೂ ಕೂಡ ಶ್ರೇಷ್ಠಾಗೆ ಹೋಗಮ್ಮ, ನಿಂದು ತುಂಬಾ ಅತಿ ಆಯಿತು, ಮೊದಲಿಂದ ಹೊರಡು, ಸುಮ್ಮನೆ ವಿನಾಕಾರಣ ಸೀನ್ ಕ್ರಿಯೇಟ್ ಮಾಡಬೇಡ ಅಂತ ಅವ್ರದ್ದೇ ಆದ ಭಾಷೆಯಲ್ಲಿ ಹೇಳ್ತಾ ಇದ್ರು ಕೂಡ ಇಲ್ಲಿ ಶ್ರೇಷ್ಠ ನಾನು ಮಾತಾಡೋದೆ ನಾನು ನಿಜಾನೇ ಹೇಳ್ತಿದ್ದೀನಿ, ಭಾಗ್ಯ ಬದುಕನ್ನ ಹೇಗೆ ಮೂರಾಬಟ್ಟೆ ಮಾಡ್ತೀನಿ, ಬೀದಿಗೆ ತರ್ತೀನಿ, ನೋಡ್ತಾ ಇರಿ, ನನ್ನನ್ನು ಕೆಣಕಿದಿರ ಅಂದಮೇಲೆ ಖಂಡಿತ ಯಾವುದೇ ಕಾರಣಕ್ಕೂ ನಾನು ಸುಮ್ಮನಿರೋ ಮಾತೇ ಇಲ್ಲ, ಚಾಲೆಂಜ್ ಹಾಕಿದ್ದೀನಿ ಅಂದಮೇಲೆ ಚಾಲೆಂಜ್ನ ಗೆದ್ದೆ ಗೆಲ್ತೀನಿ ಅಂತ ಶ್ರೇಷ್ಠ ಮಗದೊಮ್ಮೆ ಕುಸುಮ ಅವ್ರಿಗೆ ಚಾಲೆಂಜ್ ಹಾಕ್ತಿದ್ದಾಳೆ. ಬಟ್ ಆ ಕಡೆ ಕಾಲೇಜ್ನಲ್ಲಿ ಭಾಗ್ಯ ಅವರು ತುಂಬಾ ರಿಕ್ವೆಸ್ಟ್ ಮಾಡ್ಕೋತಾರೆ, ಬೇರೆ ಮಕ್ಕಳು ಪರವಾಗಿಯೂ ಮಾಡ್ಕೋತಾರೆ, ತನ್ನ ಮಗಳಿನ ತಪ್ಪಿನ ಪರವಾಗಿಯೂ ಕೂಡ ಮಾಡ್ಕೋತಾರೆ. ಆದರೆ ಇಲ್ಲಿ ಏನೇ ಮಾಡಿದ್ರು ಕೂಡ ಪ್ರಿನ್ಸಿಪಲ್ ಒಪ್ಕೊಳ್ಳೋದೇ ಇಲ್ಲ, ಸಸ್ಪೆಂಡ್ ಮಾಡೇ ಬಿಡ್ತಾರೆ. ಅದರ ನಡುವೆ ಭಾಗ್ಯ ಕೂಡ ಬರ್ತಾರೆ, ಮಗಳ ಜೊತೆ ಬರ್ತಿದ್ದಾಗೆ ಶ್ರೇಷ್ಠನ ನೋಡಿದ ಅವಳು ಮಾಡಿರೋ ಕೆಲಸನ ನೋಡಿ, ಅವಳು ಆಡೋ ಮಾತುಗಳನ್ನ ನೋಡಿ ರೆಬಲ್ ಆದಂತಹ ಭಾಗ್ಯ ಶ್ರೇಷ್ಠನ ಮನೆಯಿಂದ ಹೊರಗಡೆ ದಬ್ಬೆ ಬಿಡ್ತಾರೆ. ನಂತರ ಒಳಗಡೆ ಹೋಗ್ತಿದ್ದಾಗ ಈ ಕಡೆ ಏನಾಯಿತು ಏನು ಅಂತ ವಿಷಯನ ಕೇಳಿದಾಗ ಈ ರೀತಿ ತನ್ವಿ ಸಸ್ಪೆಂಡ್ ಆಗಿದ್ದಾಳೆ, ಈ ರೀತಿ ಮಾತಾಡಿ ಅಂತ ಎಲ್ಲ ವಿಷಯ ಹೊರಗಡೆ ಬರುತ್ತೆ. ಚಪ್ಪಾಳೆ ಹೊಡ್ಕೊಂಡು ಒಳಗಡೆ ಬರ್ತಾಳೆ ಶ್ರೇಷ್ಠ. ಒಂದು ಕೀ ಬಿದ್ದಿತ್ತು ಅಂತ ಎತ್ಕೊಂಡು ಹೋಗೋಣ ಅಂತ ಬಂದರೆ ಒಳ್ಳೆ ನ್ಯೂಸೇ ಕೊಟ್ರಿ, ಒಳ್ಳೆ ಕೆಲಸ ಮಾಡಿದ್ಯಾ ತನ್ವಿ, ಏನು ನಿನ್ನೆ ಎಲ್ಲ ಎಷ್ಟು ಹಾರಾಡ್ತಿದ್ದೆ ನೀನು, ಈ ರೀತಿ ಕೆಲಸ ಮಾಡೋಳು ಹಾಗೆ ಹೀಗೆ ಅಂತ ಛೇಡಿಸ್ತಿದ್ದಾರೆ. ನಂತರ ಈ ಕಡೆ ಸುಮ್ಮನೆ ಹೋಗ್ತಾ ಇರುವಂಥ ಭಾಗ್ಯ ಹೇಳ್ತಿದ್ರೆ, ಹೋಗ್ತೀನಿ ಭಾಗ್ಯ, ನಾನೆಲ್ಲಿ ಇರೋಕೆ ಬಂದಿಲ್ವಲ್ಲ, ಆದರೆ ನಂಗೆ ಎಷ್ಟು ಖುಷಿ ಆಗ್ತದೆ ಗೊತ್ತಾ, ಅದೇನು ಲಡ್ಡು ಬಂದು ಬಾಯಿಗೆ ಬಿತ್ತು ಅನ್ನೋ ಥರ ನಿಜವಾಗ್ಲೂ ಕೂಡ ತುಂಬ ಖುಷಿ ಆಗ್ತದೆ ಆಗಿದ್ದನ್ನೆಲ್ಲ ನೋಡ್ತಾ ಇದ್ರೆ ಅಂತ ಹೇಳ್ತಾರೆ. ಪಾಪ ನಿನಗೆ ನಿನ್ನ ಮಗಳನ್ನೇ ನೋಡ್ಕೊಳ್ಳೋಕೆ ಬರೋದಿಲ್ಲ, ನೀನೇ ನನ್ನ ಹತ್ರ ಬಂದು ಮಾತನಾಡೋದು ಅಂತ ಕೂಡ ಹೇಳ್ತಿದ್ದಾರೆ. ಈ ಕಡೆ ಕುಸುಮ ಅವರು, ಪೂಜಾ ಎಲ್ಲರೂ ಕೂಡ ಈ ಕಡೆ ಒಂದಲ್ಲೊಂದು ಮಾತುಗಳನ್ನ ಹೇಳಿ ಶ್ರೇಷ್ಠಗೆ ಅವಮಾನ ಮಾಡ್ತಿದ್ರು. ಶ್ರೇಷ್ಠ ಅದು ಯಾವ್ದನ್ನ ಕೂಡ ಅವಮಾನ ಅನ್ಕೊಳ್ದೆ ಸನ್ಮಾನ ರೀತಿ ತಗೊಂಡಿದ್ದೆ. ಈ ಕಡೆ ಭಾಗ್ಯಗೆ ಮಗದೊಮ್ಮೆ ಚಾಲೆಂಜ್ ಮಾಡಿ ನಿನ್ನ ಬದುಕನ್ನ ಹೇಗೆ ಸರ್ವನಾಶ ಮಾಡಿ ಬೀದಿಗೆ ತರ್ತೀನಿ ನೋಡ್ತಾ ಇರುವಂತ ಹೇಳಿ ಮನೆಯಿಂದೇನೋ ಹೊರಡ್ತಾಳೆ. ಅದರ ನಡುವೆ ತಾಂಡವ್ಗೂ ಕೂಡ ಕಾಲ್ ಬರುತ್ತೆ. ಕಾಲೇಜಿಂದ ಕಾಲ್ ಬಂದಿದ್ದೆ, ನಿಮ್ಮಗಳು ಈ ರೀತಿ ಹೊಡೆದು ಬಡ್ದು ಮಾಡಿದಾಳೆ, ಅವಳನ್ನ ಸಸ್ಪೆಂಡ್ ಮಾಡಿದ್ದಾರೆ ಅಂತ. ಈ ಒಂದು ವಿಷಯ ಕೇಳ್ತಿದ್ದಾಗೆ ತಾಂಡವ್ಗೆ ಎಲ್ಲ ಬೇರೆ ಸಿಟ್ಟು ಬಂದ್ಬಿಡುತ್ತೆ. ಏನಿದು, ಎಂಥ ಕೆಲಸ ಆಗಿದೆ, ಈ ಭಾಗ್ಯ ಜೊತೆ ಹೋದ ತಕ್ಷಣ ನನ್ನ ಮಗಳು ಹಾದಿನೇ ತಪ್ಪಿಟ್ಟಿದ್ದಾಳೆ, ಈ ಭಾಗ್ಯ ಜೊತೆ ಇದ್ದಷ್ಟು ಅವಳು ಇದೇ ಕೆಲಸ ಮಾಡೋದು, ನೋ ಒಂದು ದಿನಕ್ಕೆ ಎಂಥ ಕೆಲಸ ಮಾಡಿದಾಳೆ, ಇದು ಇವಳಿಂದಾಗಿ ಇವ್ರ ಅಮ್ಮ ಮಗಳಿಂದ ನನ್ನ ಮರ್ಯಾದೆ ಹೋಗ್ತಿದೆ, ಕ್ಷಣ ಕ್ಷಣಕ್ಕೂ ನನ್ನ ಮಾನ ಮರ್ಯಾದೆ ಆಡ್ಕೊಳ್ಳೋಹಾಗಿದೆ. ಮೊದಲು ಏನಾದರೂ ಮಾಡಬೇಕು ಅನ್ಕೋತಿದ್ದಾಗೆ ಶ್ರೇಷ್ಠ ಕಾಲ್ ಮಾಡ್ತಾಳೆ. ಶ್ರೇಷ್ಠ ಕಾಲ್ ಮಾಡಿದ್ದೆ ಫುಲ್ ಟೆಂಪರ್ ಆಗ್ಬಿಟ್ಟಿರ್ತಾರೆ. ತಾಂಡವ್ ಏನಾಯಿತು ತಾಂಡವ್ ಅಂತ ಕೇಳ್ತಿದ್ರೆ, ಇನ್ನೇನು ಇದಾರಲ್ಲ ಅಮ್ಮ ಮಗಳು ನನ್ನ ಮರ್ಯಾದೆ ಕಳೆಯೋದಕ್ಕೆ, ಕಾಲೇಜಿಂದ ಫೋನ್ ಬಂದಿತ್ತು, ಈ ರೀತಿ ರ್ಯಾಗ್ ಮಾಡಿ ಹೊಡೆದು ಬಡ್ದು ಮಾಡಿದಾಳಂತೆ, ಕಾಲೇಜಿಂದ ಹೊರಗಡೆ ಕಳಿಸಿದಾರಂತೆ ಅಂತ ಹೇಳ್ತಿದ್ದಾಗೆ, ಹೌದು ನನಗೂ ವಿಷಯ ಗೊತ್ತಾಯಿತು ತಾಂಡವ್, ಅದಕ್ಕೆ ಹೇಳೋದು ಮೊದಲು ನೀನು ಮಕ್ಕಳನ್ನ ನಿನ್ನ ಪರ ತಗೋಬೇಕು ಅಂದಾಗ, ಹೌದು ನಾನು ಮೊದಲು ನನ್ನ ಮಕ್ಕಳು ನನ್ನ ಜೊತೆನೇ ಇರಬೇಕು, ಅವಳ ಜೊತೆ ಬೆಳೆದೆ ಇದ್ದಷ್ಟು ಮಕ್ಕಳು ಹಾಳಾಗ್ಬಿಡ್ತವೆ ಅಂದಾಗ, ಖಂಡಿತ ತಾಂಡವ್ ನಿನ್ನ ಜೊತೆ ಮಕ್ಕಳು ಇರಬೇಕು ಅಂದರೆ ಅದಕ್ಕಿಂತ ಮೊದಲು ನೀನು ನನ್ನ ಮದುವೆ ಆಗಬೇಕು ಅಂದಾಗ, ಏನು ಮಾತಾಡ್ತಿದ್ಯಾ ನೀ, ಅದಾಗುತ್ತೆ ಅಂದಾಗ, ಇಲ್ಲ ತಾಂಡವ್ ನೀನು ನನ್ನನ್ನು ಮದುವೆ ಆದರೆ ಆಮೇಲೆ ನಿನ್ನ ಮಕ್ಕಳಿಗೆ ಹೇಗಿರಬೇಕು, ಯಾವ ರೀತಿ ಸ್ಟ್ಯಾಂಡರ್ಡ್ ಲೈಫ್ ಲೀಡ್ ಮಾಡಬೇಕು ಅನ್ನೋದನ್ನು ನಾನು ಹೇಳ್ಕೊಡ್ತೀನಿ ಅಂದಾಗ, ನಿಜವಾಗ್ಲೂ ನೀನು ನನ್ನ ಮಕ್ಕಳನ್ನ ಚೆನ್ನಾಗಿ ನೋಡ್ಕೋತೀಯ ಅಂದಾಗ, ಖಂಡಿತ ತಾಂಡವ್ ನಿನ್ನ ಮಕ್ಕಳು ನನ್ನ ಮಕ್ಕಳು ಇದ್ದಾಗಲ್ವಾ ಅಂತ ಫುಲ್ ನಾಟಕ ಮಾಡ್ತಿದ್ದಾಳೆ ಶ್ರೇಷ್ಠ. ಹಾಗಿದ್ರೆ ಇವಾಗಲೇ ಮಾತಾಡ್ತೀನಿ ನಾನು ಹನಿ, ಏನೇನು ಪ್ರೋಸೆಸ್ ಆಗಬೇಕು ಎಲ್ಲವೂ ಕೂಡ ಆಗತ್ತೆ ಅಂತ ಕಾಲ್ ಕಟ್ ಮಾಡ್ತಾರೆ. ಜೊತೆಗೆ ನೀನು ನನಗೆ ಎಷ್ಟು ಖುಷಿ ಆಗ್ತದೆ ಗೊತ್ತಾ, ನನ್ನ ಮಕ್ಕಳನ್ನ ನಿನ್ನ ಮಕ್ಳ ಥರ ನೋಡ್ಕೋತೀನಿ ಅಂತ, ಅದಕ್ಕೆ ನನಗೆ ನೀನಂದರೆ ತುಂಬ ಪ್ರೀತಿ ಅನಿ ಅಂತ ಅಂದ್ಕೊಂಡಿದ್ದೆ. ಲಾಯರ್ಗೆ ಕಾಲ್ ಮಾಡಿದ್ದೆ, ನಾನು ನನ್ನ ಹೆಂಡತಿಗೆ ಡಿವೋರ್ಸ್ ಕೊಡಬೇಕು ಅಂತ ಅಂದ್ಕೊಂಡಿದ್ನಲ್ವ, ಆ ಪ್ರೋಸೆಸ್ ಎಲ್ಲಿ ತನಕ ಬಂದಿದೆ, ಆದಷ್ಟು ಬೇಗ ಫಾಸ್ಟಾಗಿ ಮುಗಿಬೇಕು ಅದು ಅಂತ ಲಾಯರ್ ಹತ್ರ ಕೂಡ ಮಾತನಾಡ್ತಾರೆ. ನಂತರ ಈ ಕಡೆ ತನ್ವಿಗೆ ನಿಮ್ಮಮ್ಮ ಇದನ್ನೆಲ್ಲ ಹೇಳ್ಕೊಟ್ಲಾ ನಿನಗೆ ಅಂತ ಹೇಳ್ತಿದ್ರೆ, ನನ್ನಮ್ಮ ನನಗೆ ಹೊಡಿ ಬಡಿ ಅಂತ ಹೇಳ್ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಮತ್ತೆ ನಿನ್ನ ಅವ್ರ ಅಪ್ಪ ಅಮ್ಮನ ಬಗ್ಗೆ ನೀನು ಮಾತಾಡಬೇಕಿತ್ತು, ನಿನ್ನ ಅಪ್ಪ ಅಮ್ಮನ ಬಗ್ಗೆ ಅವ್ರು ಮಾತಾಡಿದ್ರಲ್ವಾ ಅಂದಾಗ, ನನ್ನಮ್ಮ ನನಗೆ ಅವ್ರ ಅಪ್ಪ ಅಮ್ಮನ ಬಗ್ಗೆ ಮಾತಾಡುವಂತ ಹೇಳ್ಕೊಟ್ಟಿಲ್ಲ, ನನ್ನ ಅಪ್ಪ ಅಮ್ಮನ ಬಗ್ಗೆ ಮಾಡಿದ್ರು ಅಂತ ನಾನು ಅವ್ರ ಬಗ್ಗೆ ಮಾತಾಡಿದ್ರೆ ನನಗೂ ಅವ್ರಿಗೂ ಏನು ವ್ಯತ್ಯಾಸ ಇರತ್ತೆ ಅಂತ ಹೇಳಿದಾಗ, ಹೊಡಿ ಅಂತಾನು ಹೇಳ್ಕೊಟ್ಟಿಲ್ಲ ತಾನೇ ಅಂದಾಗ ಮೌನವಾಗ್ತಾಳೆ ತನ್ವಿ. ತದನಂತರ ಆ ಕಡೆ ಪೂಜಾ ಮತ್ತು ಸುಂದ್ರಿ ಇಬ್ಬರು ಕೂಡ ಗುಂಡಣ್ಣನ ಕರ್ಕೊಂಡು ಬರೋಕೆ ಹೋಗಿದ್ದಾರೆ. ಅಲ್ಲಿ ಗುಂಡಣ್ಣ ಕೂಡ ಕಣ್ಣೀರು ಹಾಕ್ತಿದ್ದಾರೆ, because ಅವನ ಫ್ರೆಂಡ್ಸ್ ಕೂಡ ಚೀಡಿಸ್ತಿದ್ದಾರೆ, ಪೀಡಿಸ್ತಿದ್ದಾರೆ. ಈ ಕಡೆ ಅಳ್ತಿದ್ದಾನೆ, ನನ್ನಮ್ಮ ಸರಿ ಇಲ್ವಂತೆ, ಅಮ್ಮಂಗೆ ಅಹಂಕಾರ ಬಂತಂತೆ, ಅದಕ್ಕೆ ಅಪ್ಪ ಹೊರಗಡೆ ಹಾಕಿದ್ರಂತೆ, ಇನ್ನು ಮುಂದೆ ಕೋರ್ಟ್ಗೆ ಹೋದಾಗ ಟೈಮ್ ಫಿಕ್ಸ್ ಮಾಡ್ತಾರಂತೆ, ಯಾರ ಜೊತೆ ಹೇಗಿರಬೇಕು ಅಂತ. ನನಗೆ ಇದು ಯಾವುದೂ ಇಷ್ಟ ಇಲ್ಲ ಚುಕ್ಕಿ, ನನಗೆ ಅಪ್ಪ ಅಮ್ಮ ಇಬ್ಬರು ಕೂಡ ಜೊತೆಲೇ ಇರಬೇಕು ಅಂತ ಹೇಳಿದಾಗ ಸಮಾಧಾನ ಮಾಡ್ತಾಳೆ ಪೂಜಾ. ನಿಮ್ಮಮ್ಮ ಯಾವಾಗಲೂ ಸೂಪರ್ ಸ್ಟಾರ್ ಅಂತ ಹೇಳ್ತೀಯ ತಾನೇ, ನಿನಗೆ ಜಾಸ್ತಿ ಗೊತ್ತು ಅಮ್ಮನ ಬಗ್ಗೆ ಅವ್ರಿಗೂ, ನಿನಗಲ್ವಾ ಅಂದಮೇಲೆ ನಿನ್ನಮ್ಮ ಏನು ಅಂತ ನಿನ್ಗೆ ಗೊತ್ತಿದೆ ಅಲ್ವಾ, ಎಲ್ಲ ಕೂಡ ಒಳ್ಳೇದಾಗತ್ತೆ ಕಂದ ಅಂತ ಹೇಳಿ ಮನೆ ಕರ್ಕೊಂಡು ಬರ್ತಾರೆ. ಅದರ ನಡುವೆ ತಾಂಡವ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ತಾಂಡವ್ ಎಂಟ್ರಿ ಕೊಟ್ಟಿದ್ದೆ ಏನು ಬಂದಿದ್ದು ಒಂದೇ ದಿನಕ್ಕೆ ಆಲ್ರೆಡಿ ನಿನ್ನ ಮಗಳು ಸಸ್ಪೆಂಡ್ ಆಗಿದ್ದಾಳೆ ಕಾಲೇಜಿಂದ, ಇದನ್ನ ಹೇಳ್ಕೊಡೋದು ನೀನು ನನ್ನ ಮಕ್ಕಳು ಈ ರೀತಿ ಕೆಲಸ ಮಾಡೋದಾ ಅಂತ ಹೇಳ್ತಾ ಇದ್ರೆ ಈ ಕಡೆ ಕುಸುಮವ್ರು ಯಾಕಪ್ಪ ಬಂದಿದ್ಯಾ, ನಾವು ನಿನ್ನ ಜೊತೆ ಬರ್ತೀವಿ ಅಂತ ನಾ ಅಂದಾಗ, ಅಮ್ಮ ಅಮ್ಮ ತುಂಬ ಬೇಗ ಬೇಡ, ನಾನೇ ನಿಮ್ಮನ್ನು ಕರ್ಕೊಂಡು ಹೋಗೋದಕ್ಕೆ ಬಂದಿಲ್ಲ, ಅರ್ಥ ಮಾಡ್ಕೊ, ನಾನು ನನ್ನ ಮಗಳು ಅನ್ನೋರು ಎಷ್ಟೆಲ್ಲ ಮಾತಾಡ್ತಾ ಇದ್ರು, ಆದರೆ ಇವತ್ತು ಎಂಥ ಕೆಲಸ ಮಾಡ್ಕೊಂಡು ಬಂದಿದ್ಯಾ ನೀನು ತನ್ವಿ, ಇಂಥ ಕೆಲಸನ ಮಾಡು ಅಂತ ಹೇಳ್ಕೊಟ್ಟಿದ್ದು ಇದೇನೇ ನಾನೇನು ಹೇಳ್ಕೊಟ್ಟಿರೋದು ನಿನ್ನ ಮಗಳಿಗೆ ಅಂತ ಭಾಗ್ಯಗೂ ಕೂಡ ರೇಗ್ತಿದ್ದಾರೆ, ತನ್ವಿಗೂ ಕೂಡ ರೇಗ್ತಿದ್ದಾರೆ. ತನ್ವಿ ಹೋಗಿ ಅಮ್ಮನ ಪಕ್ಕ ನಿಂತ್ಕೋತಾರೆ. ನಂತರ ಗುಂಡಣ್ಣ ಬಂದಿದ್ದೆ ಈ ಕಡೆ, ಅಪ್ಪ ನೀವು ಅಮ್ಮ ಜೊತೆಲಿರಿ ಪಪ್ಪ, ಎಲ್ಲರೂ ನಮ್ಮನ್ನ ಎಷ್ಟು ಆಡ್ಕೋತಾರೆ ಗೊತ್ತಾ, ನಾನು ಟ್ರಿಪ್ಗೆ ಹೋಗೋದು, ಇಬ್ಬರು ಎಲ್ಲ ಜೊತೆಗೆ ಹೋಗೋದು, ಊಟ ಮಾಡೋದು ಎಲ್ಲನೂ ಮಿಸ್ ಮಾಡ್ಕೋತಿದ್ದೀನಿ ಪಪ್ಪ ಅಂದಾಗ ತನ್ವಿ ಕೂಡ ಅದನ್ನೇ ಹೇಳ್ತಾಳೆ, ಪಪ್ಪ ನಿಜ ಪಪ್ಪ, ಗುಂಡಣ್ಣ ಹೇಳ್ತಿರೋದು ನಿಜ, ನಾವೆಲ್ಲ ಜೊತೆಲೇ ಇರೋಣ, ಈ ರೀತಿ ನಮಗಿರೋದು ಇಷ್ಟ ಇಲ್ಲ ಅಂದಾಗ ಈ ಕಡೆ ತಾಂಡವ್ ನನಗೆ ಮಾತಾಡ್ತೀರಾ ಅಂತ ಹೇಳ್ತಿದ್ದಾಗ ಈ ಕಡೆ ಗುಂಡಣ್ಣ, ಪಪ್ಪ ಇದೆಲ್ಲ ಆಗ್ತಿರೋದೇ ಆ ಶ್ರೇಷ್ಠ ಆಂಟಿಯಿಂದ, ಆ ಶ್ರೇಷ್ಠ ಆಂಟಿ ಒಳ್ಳೆಯವರಲ್ಲ, ಆ ಶ್ರೇಷ್ಠ ಆಂಟಿ ಕೆಟ್ಟವರು, ಅವರಿಂದನೇ ಇಷ್ಟೆಲ್ಲ ಆಗ್ತಿರೋದು ಪಪ್ಪ ಅಂತ ಹೇಳ್ತಿದ್ದಾರೆ. ಇದರಿಂದಾಗಿ ತಾಂಡವ್ಗೆ ಸಿಟ್ಟು ಬಂದ್ಬಿಡುತ್ತೆ. ಶ್ರೇಷ್ಠ ಬಗ್ಗೆ ಮಾತಾಡ್ತೀಯ ಅಂತ ಹೇಳಿ ಹೊಡಿಯೋಕೆ ಹೋದ್ರೆ ಭಾಗ್ಯ ಬಂದಿದ್ದೆ ಕೈಯನ್ನ ಹಿಡ್ಕೊಂಡಿದ್ದ ರಪಾಡಂತ ತೆಳ್ತಾರೆ. ಏನು ನನ್ನ ಮಕ್ಕಳನ್ನೇ ಕೈ ಮಾಡ್ತಿದ್ರ, ನೀವು ಮಾಡಿರೋ ಕಂತ್ರಿ ಕೆಲಸಕ್ಕೆ ಆ ಶ್ರೇಷ್ಠಗೋಸ್ಕರ ನನ್ನ ಮಕ್ಳ ಮೇಲೆ ಕೈ ಮಾಡೋಕೆ ಎಷ್ಟು ಧೈರ್ಯ ಇರಬೇಕು. ತಪ್ಪು ಮಾಡಿರೋದು ನೀವು, ನನ್ನ ಮಕ್ಕಳಲ್ಲ. ನನ್ನ ಮಕ್ಕಳ ಮೇಲೆ ಒಂದು ಕೈ ಏಟು ಬಿದ್ದರೂ ಕೂಡ ನಾನಂತೂ ಸುಮ್ಮನಿರುವುದಿಲ್ಲ. ನನ್ನ ಮಕ್ಕಳನ್ನ ಹೇಗೆ ಬೆಳೆಸಬೇಕು ಅಂತ ಗೊತ್ತಿದೆ, ನಿಮ್ಮಿಂದ ನಾನು ಕಲಿಬೇಕಾಗಿಲ್ಲ ಅಂತ ತಾಂಡವ್ಗೆ ಭಾಗ್ಯ ತರಾಟೆಗೆ ತಗೋತಾ ಇದ್ದಾರೆ. ಫೈನಲಿ ಮಗನ ವಿಷಯಕ್ಕೆ ಬಂದಂಥ ತಾಂಡವ್ಗೆ ಮರ್ಯಾದೆ ಸಖತ್ತಾಗಿ ಸಿಗತ್ತೆ, ಮನೆಯಿಂದ ಕೂಡ ಹೊರಗಡೆ ಹೋಗಬೇಕಾಗತ್ತೆ. ಆ ಕಡೆ ಶ್ರೇಷ್ಠ ಕೂಡ ತನ್ವಿ ಸಸ್ಪೆನ್ಷನ್ ವಿಷಯದಲ್ಲಿ ಕಿತಾಪತಿ ಮಾಡ್ತಕ್ಕಂಥ ಸಾಧ್ಯತೆ ಇದೆ, ಅದಕ್ಕೂ ಕೂಡ ಗ್ರಾಚಾರ ಬಿಡಿಸ್ಕೊಂಡೇ ಬಿಡಿಸ್ಕೋತಾಳೆ. ಇದೆಲ್ಲದರ ನಡುವೆ ಆ ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಕಾವೇರಿ ಮನೆಗೆ ಹೋದರೆ ಇಲ್ಲಿ ಲಕ್ಷ್ಮಿ ಮನೆ ಬಿಡಬೇಕಾಗಿದೆ. ಹಾಗಿದ್ರೆ ಮನೆ ಬಿಟ್ಟು ಇಲ್ಲಿ ತವರ ಮನೆಗೆ ಬಂದಂಥ ಲಕ್ಷ್ಮಿ ಅಕ್ಕನ ಫ್ಯಾಮಿಲಿನ ನೋಡಿ ಶಾಕ್ ಆಗ್ತಾಳೆ. ಹಾಗಿದ್ರೆ ಲಕ್ಷ್ಮಿ ಭಾಗ್ಯಲಕ್ಷ್ಮಿ ಸೀರಿಯಲ್ಗೆ ಎಂಟ್ರಿ ಕೊಡ್ತಿದ್ದಾರೆ. ಏನಾಗುತ್ತೆ ಮುಂದಿನ.